Kolara Kolara ನಗರ ಪೊಲೀಸರಿಂದ ರೌಡಿ ಪೆರೇಡ್. ಅಪರಾಧ ಪ್ರಕರಣಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ರೌಡಿಶೀಟರ್ಗಳನ್ನು ಪೊಲೀಸ್ ಠಾಣೆಗೆ ಕರೆಯಿಸಿ ಎಚ್ಚರಿಕೆ ನೀಡಿದ ಪೊಲೀಸರು. ಕೋಲಾರ ನಗರ ಇನ್ಸ್ಪೆಕ್ಟರ್ ಸದಾನಂದ ಅವರಿಂದ ವಾರ್ನಿಂಗ್. ಪದೇ ಪದೇ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗುತ್ತಿರುವ ಹಿನ್ನೆಲೆ ವಾರ್ನಿಂಗ್ ಮಿತಿ ಮೀರಿದರೆ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಗಡಿಪಾರು ಮಾಡುವುದಾಗಿ ಎಚ್ಚರಿಕೆ. ಕೋಲಾರ ನಗರ ಠಾಣಾ ವ್ಯಾಪ್ತಿಯಲ್ಲಿನ ರೌಡಿಶೀಟರ್ಗಳಿಗೆ ಎಚ್ಚರಿಕೆ.
ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗಿ ಹೋಗಬೇಡಿ. ಗಡಿಪಾರು ಮಾಡಿದ್ರೆ ನೀವು ಒಂದು ವರ್ಷ ಕೋಲಾರದಲ್ಲಿ ಇರಂಗಿಲ್ಲ, ಹೊರಗಡೆ ಹೋಗ್ಬೇಕಾಗತ್ತೆ. ಅದಕ್ಕೆ ಯಾರು ಅವಕಾಶ ಕೊಡಬೇಡಿ. ನಮ್ಗೆ ಏನು ಐದು ನೀವು ಬರ್ದೇ ಇದ್ದವ್ರಿಗೂ ಅಷ್ಟೇ. ಈಗ ಕೆಲವರು ಬರ್ದೇ ಇದ್ದವ್ರು ಇದ್ದಾರೆ, ಅವ್ರು ನೆಕ್ಸ್ಟ್ ಪ್ರೊಸೀಜರ್ ಮಾಡಿಸ್ತೀವಿ, ಬಿಡಲ್ಲ ಅವ್ರಿಗೆ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವು ಬ- ನಾವು ಬಂದವರೇ ಬರ್ತಾ ಇದ್ದೀವಿ, ಬರ್ದೇ ಇದ್ರಲ್ಲ ಅಂತ. ಬರ್ದೇ ಇದ್ದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಏನು ಗಡಿಪಾರು ಮತ್ತು ಗುಂಡ ಹಾಕ್ತಿದ್ದೆ, ಅದು ಮಾಡೇ ಮಾಡ್ತೀವಿ.
ಅದೆಲ್ಲ ಲೆಕ್ಕ
ಇವತ್ತು ಯಾರು ಇವತ್ತು ಯಾರು ಸೂಟಿ ಗೀಟಿ ಕರ್ಕೊಂಡ್ ಬರೋಕ್ಕಾಗತ್ತಾ?
ಭಾನುವಾರ.
ಅಲ್ಲ, ನಾಳೆಗೆ ಇವತ್ತು ಮಾಡ್ಕೊಂಡ್ರಿ.
ಹ್ಞೂ ಸರ್, ಇವತ್ತು ಒಂದು ಐದು ಜನ ಮಾಡ್ಕೊಂಡು ಬೆಳಗ್ಗೆಗೆ.
ನಾಳೆ ಇವತ್ತು ಐದು ಜನ ಯಾರೋ ಹೇಳ್ರಿ.
ಅಲ್ಲಿ ಬುಜ್ಜಿ, ಅಶ್ವಿನ್, ಮೂರು ಜನ ಸಾಕು ಸರ್ ಇವತ್ತು.
ಇವತ್ತಾ?
ಮೂರು ಹಾಕೊಂಡು ನಾಳೆ ಬೆಳ ಹತ್ತು ಗಂಟೆಗೆ ಬರ್ತೀವಿ.
ನಾಳೆ ಐದು ಜನ. ಇವತ್ತು ಮಾಡ್ಬಿಡ್ರಿ ಇವತ್ತು.
ಮಾಡಿಬಿಡಿ ಸರ್, ನಾಳೆ ಇದು ಮಾಡ್ತೀವಿ.
ನೀವು ನೀವು ಇವತ್ತು ಇವತ್ತು ಎಲ್ಲ ಮುಗಿಸ್ಕೊಂಡು ಹೋಗ್ರಿ, ಮತ್ತೆ ನಾಳೆ ಐದು ಜನ.